ಕೆಂಪೇಗೌಡರ ತಂದೆ ಕೆಂಪ ನಂಜೇಗೌಡ್ರ ಕಾರಣ ಹೇಳಿ ಇತಿಹಾಸದ ಪುಟಗಳು ಹೇಳ್ತಾ ಇರ್ತವೆ ಕೆಂಪನಂಜೇಗೌಡರ ಸಹಕಾರದಿಂದ ಕೃಷ್ಣದೇವರಾಯನ ತಂದೆ ನರಸನಾಯಕ ವಿಜಯನಗರ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗ್ತಾನೆ ಅವನಲ್ಲಿ ಅಧಿಪತಿ ಆಗಿದ್ದಕ್ಕೇನೆ ಅವರ ಮಗ ಕೃಷ್ಣದೇವರಾಯ ಚಕ್ರವರ್ತಿ ಆಗೋದು ಕೃಷ್ಣದೇವರಾಯ ಚಕ್ರವರ್ತಿ ಆದ ನಂತರ ಅವ್ರ ಮಗ ಅಚ್ಚುತರಾಯ ಅವರ ತಮ್ಮ ಅಚ್ಚ್ಯುತರಾಯ ಚಕ್ರವರ್ತಿ ಆಗ್ತಾರೆ ಬಹುಶಃ ನಾವೆಲ್ಲರೂ ಒಂದು ತಿಳ್ಕೊಂಡಿದ್ದೀವಿ ಕೆಂಪೇಗೌಡರು ಬೆಂಗಳೂರು ಕೋಟೆಯನ್ನು ಕಟ್ಟಬೇಕಾದ್ರೆ ವಿಜಯನಗರದ ಅರಸರು ಸಹಾಯ ಮಾಡಿದ್ರು ಅಂತ ಒಂದಿದೆ ಏನಕ್ಕೆ ಸಹಾಯ ಮಾಡಿದ್ರು ಈಗ ನಮ್ಮ ಎಮ್ ಎಲ್ ಎ ಕೃಷ್ಣ ಪೌರಿಲ್ಲಿದ್ದಾರೆ ಅವರು ತುಂಬ ಜನರಿಗೆ ಸಹಾಯ ಮಾಡ್ತಾರೆ ಏನಕ್ಕೆ ಮಾಡ್ತಾರೆ ಬಹುಶಃ ಅವ್ರಿಗೆ ಜನಗಳಿಂದ ಉಪಯೋಗ ಆಗಿರುತ್ತೆ ಜನಗಳು ಮತವನ್ನು ಕೊಟ್ಟಿರ್ತಾರೆ ಹೀಗಾಗಿ ಅವರು ಸಹಾಯವನ್ನು ಮಾಡ್ತಾರೆ ಆ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯದ ಅಚ್ಯುತರಾಯ ಕೆಂಪೇಗೌಡರಿಗೆ ನೀನು ಒಂದು ದೊಡ್ಡ ನಗರವನ್ನು ಕಟ್ಟು ಅಂತೇಳಿ ಐವತ್ತು ಸಾವಿರ ಚಿನ್ನದ ವರ ಆ ಕಾಲದಲ್ಲಿ ಪಗೋಡ ಅಂತ ಕರಿತಿದ್ರು ಗೋಲ್ಡ್ ಕಾಯಿನ್ ಅಂತೀವಲ್ಲ ಅದನ್ನು ಪಗೋಡ ಅಂತೇಳಿ ಕರಿತಾ ಇದ್ರು ಐವತ್ತು ಸಾವಿರ ಚಿನ್ನದ ವರಗಳನ್ನ ಕೊಡ್ತಾರೆ ಜೊತೆಗೆ ಇವತ್ತಿನ ಈ ಬೆಂಗಳೂರು ಅಂತ ಏನಿದೆ ಇದರ ಸುತ್ತಮುತ್ತಲ ಇದ್ದಂಥ ಹನ್ನೆರಡು ಹೋಬಳಿಗಳಿಂದ ಎಷ್ಟು ಆದಾಯ ಬರುತ್ತೋ ಅದೆಲ್ಲವನ್ನ ತಗೊಂಡು ನೀನು ಒಂದು ಕೋಟೆಯನ್ನು ಕಟ್ಟು ಅಂತ ಹೇಳ್ತಾರೆ ವಿಜಯನಗರ ಸಾಮ್ರಾಜ್ಯ ಎಷ್ಟು ದೊಡ್ಡದಿತ್ತು ಅಂದರೆ ಇವತ್ತಿನ ಒರಿಸಾದಿಂದ ಶ್ರೀಲಂಕಾ ಅವರಿಗೆ ಹರಡಿತ್ತು ಇಡೀ ದಕ್ಷಿಣ ಭಾರತ ವಿಜಯನಗರ ಸಾಮ್ರಾಜ್ಯ ಆವರಿಸ್ಕೊಂಡಿತ್ತು ಅಂತ ಸಾಮ್ರಾಜ್ಯದಲ್ಲಿ ಕೆಂಪೇಗೌಡರು ಒಬ್ಬರನ್ನೇ ಕರೆದು ನೀನೊಬ್ಬ ಮಾತ್ರ ಕೋಟೆಯನ್ನು ಕಟ್ಟು ಅಂತ ಹೇಳಿ ವಿಜಯನಗರ ಸಾಮ್ರಾಟ್ರು ಚಿನ್ನದ ನಾಣ್ಯಗಳನ್ನು ಕೊಟ್ಟು ಹನ್ನೆರಡು ಹೋಬಳಿಗಳ ಆದಾಯವನ್ನು ಕೊಡಬೇಕಾದ್ರೆ ಬಹುಶಃ ಕೆಂಪೇಗೌಡರಿಂದ ಕೆಂಪೇಗೌಡರ ಮನೆತನದಿಂದ ಕೆಂಪೇಗೌಡರ ತಂದೆಯಿಂದ ವಿಜಯನಗರ ಸಾಮ್ರಾಟರಿಗೆ ಲಾಭ ಆಗಿದೆ ಅವರಿಗೆ ನೆರವು ಸಿಕ್ಕಿದೆ ಅವ್ರಿಗೆ ಬೆನ್ನೆಲುಬಾಗಿದ್ರು ಅನ್ನೋದು ಅಲ್ಲಿ ನಿರೂಪಿತ ಆಗುತ್ತೆ ಹೀಗಾಗಿ ಇವರ ವಂಶದವರು ಅವರಿಗೆ ಸಹಾಯವನ್ನು ಮಾಡಿದ್ರು ಅದನ್ನು ಇನ್ನೂ ಒಂದು ರೀತಿಯಲ್ಲಿ ಬಿಡಿಸಿ ಹೇಳಬೇಕು ಅಂದರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಂಡೂರಾಯರು ಇಲ್ಲಿ ಮುಖ್ಯಮಂತ್ರಿ ಆಗಿದ್ರು ನಮ್ಮ ಒಕ್ಕಲಿಗರಲ್ಲಿ ಬಹುತೇಕ ಎಲ್ಲರೂ ಒಂದು ಮಾತು ಹೇಳ್ತಾರೆ ಏ ಗುಂಡೂರಾಯರು ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಕೆಂಪೇಗೌಡ ಮೆಡಿಕಲ್ ಕಾಲೇಜ್ ಕೊಟ್ಟರಪ್ಪ ಅಂತ ಹೇಳ್ತಾರೆ ಗುಂಡೂರಾಯರು ಒಕ್ಕಲಿಗರಿಗೆ ಮೆಡಿಕಲ್ ಕಾಲೇಜ್ ಏನಕ್ಕೆ ಕೊಟ್ಟರು ಅಂದರೆ ಗುಂಡೂರಾಯರು ಮುಖ್ಯಮಂತ್ರಿ ಆಗೋದಕ್ಕೆ ಎಚ್ ಶ್ರೀಕಂಠಯ್ಯನ ಅವರು ಎಪ್ಪತ್ತೈದು ಜನ ಎಮ್ ಎಲ್ ಎ ಕರ್ಕೊಂಡೋಗಿ ನೀನು ಮುಖ್ಯಮಂತ್ರಿ ಅಂತ ಹೇಳಿದರು ಶ್ರೀಕಂಠಯ್ಯನವರ ನೆರವಿನಿಂದ ಗುಂಡೂರಾಯ್ರು ಮುಖ್ಯಮಂತ್ರಿ ಆದರು ನನಗೆ ಈ ಒಕ್ಕಲಿಗ ಶ್ರೀಕಂಠಯ್ಯ ಸಹಾಯ ಮಾಡಿದರೆ ಆದ್ದರಿಂದ ನಾನು ಒಕ್ಕಲಿಗರಿಗೆ ಸಹಾಯ ಮಾಡ್ತೀನಿ ಅಂತೇಳಿ ಅವ್ರೊಂದು ಮೆಡಿಕಲ್ ಕಾಲೇಜ್ ಕೊಟ್ಟರು ಆದರೆ ನಮ್ಮ ಜನ ಏನು ಗುಂಡೂರಾಯ್ರು ಮೆಡಿಕಲ್ ಕಾಲೇಜ್ ಕೊಟ್ಟರು ಗುಂಡೂರಾಯ್ರು ಮೆಡಿಕಲ್ ಕಾಲೇಜ್ ಕೊಟ್ರು ಅಂತ ಹೇಳ್ತಾರೆ ವಿನಃ ಗುಂಡೂರಾಯರ್ನ ಒಕ್ಕಲಿಗರೆಲ್ಲ ಸೇರಿ ಮುಖ್ಯಮಂತ್ರಿ ಮಾಡೋರು ಅಂತ ಹೇಳೋದೇ ಇಲ್ವಲ್ಲ ನಾವು ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ವಿ ಅವ್ರಿಂದ ಒಂದು ಮೆಡಿಕಲ್ ಕಾಲೇಜ್ ತಗೊಂಡ್ವಿ ಇದು ಇತಿಹಾಸ ಕೆಂಪೇಗೌಡರ ಕಾಲದಲ್ಲೂ ನಡೆದಿದೆ ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡರು ಕೃಷ್ಣ ದೇವರಾಯನ ತಂದೆ ನರಸನಾಯಕನನ್ನ ವಿಜಯನಗರ ಸಾಮ್ರಾಜ್ಯಕ್ಕೆ ಅಧಿಪತಿ ಮಾಡಿದ್ರು ಇದು ಇರುವಂತ ದಾಖಲೆ ಅವತ್ತು ಕೆಂಪನಂಜೇಗೌಡ್ರೇನಾದ್ರು ನರಸನಾಯಕನಿಗೆ ಸಹಾಯ ಮಾಡ್ದ ಹೋಗಿದ್ರೆ ನರಸನಾಯಕ ವಿಜಯನಗರಕ್ಕೆ ಹೋಗ್ತಾ ಇರ್ಲಿಲ್ಲ ಅವನ ಮಗ ಕೃಷ್ಣದೇವರಾಯ ಚಕ್ರವರ್ತಿ ಆಗ್ತಿರ್ಲಿಲ್ಲ ಕೃಷ್ಣದೇವರಾಯನ ನಂತರ ಅವನ ತಮ್ಮ ಅಚ್ಯುತರಾಯ ಚಕ್ರವರ್ತಿ ಆಗ್ತಿರ್ಲಿಲ್ಲ ಈ ಕೃಷ್ಣದೇವರಾಯ ಮತ್ತು ಅಚ್ಯುತರಾಯ ಆ ಪ್ರಮಾಣದಲ್ಲಿ ರಾಜ್ಯಭಾರ ಮಾಡದೆ ಹೋಗಿದ್ರೆ ಇವತ್ತು ಜಗತ್ತಿನಲ್ಲಿ ಹಿಂದೂಗಳ ಸಾಮ್ರಾಜ್ಯ ಅಂತ ನಾವೇನ್ ಕರಿತೀವಿ ವಿಜಯನಗರ ಸಾಮ್ರಾಜ್ಯ ಆ ಮಟ್ಟದಲ್ಲಿ ಹುಟ್ಟೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂದ್ರೆ ಇದರ ಮೂಲ ಬೇರು ಇದರ ಮೂಲ ಇದನ್ನ ಪ್ರಾರಂಭ ಮಾಡಿದವ್ರು ಯಾರು ಅಂತ ಹೇಳಿದ್ರೆ ಯಲಹಂಕ ಸಂಸ್ಥಾನದ ಒಕ್ಕಲಿಗ ದೊರೆಗಳಾದಂತ ಗೌಡ್ರು ಮತ್ತೆ ಅವರ ಮಗ ಕೆಂಪೇಗೌಡ್ರು ಅನ್ನೋದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ ಆದ್ರೆ ಇದನ್ನ ನಾವು ಹೆಚ್ಚು ಪ್ರಚಾರ ಮಾಡ್ತಿಲ್ಲ ಕಾರಣ ಏನು ಅಂದ್ರೆ ನಾವು ಇತಿಹಾಸವನ್ನ ಮರೆತಂತ ಜನಾಂಗ ಮೊದಲನೇದಾಗಿ ಕನ್ನಡಿಗರಿಗೆ ಇತಿಹಾಸ ನಾವು ಮರೆತು ಬಿಡ್ತೀವಿ ಓವರ್ ಆಲ್ ಇನ್ನು ಒಕ್ಕಲಿಗರಂತೂ ಇನ್ನೂ ಅಧ್ವಾನ ನಮ್ಮ ಇತಿಹಾಸ ನಾವು ತಿಳ್ಕೊಳಕೆ ಹೋಗಲ್ಲ ಎಲ್ಲ ಕಡೆ ಗುಂಪು ಸೇರ್ತೀವಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ ಇಡೀ ರಾಜ್ಯ ಸರ್ಕಾರಕ್ಕೆ ಅರವತ್ತೈದು ಪರ್ಸೆಂಟ್ ಆದಾಯವನ್ನು ಕೊಡ್ತಿರೋ ಅಂಥದ್ದು ಹಳೆ ಮೈಸೂರಿನ ಜನ ಅದಕ್ಕೆ ಮೂಲ ಕಾರಣಕರ್ತರು ಯಾರು ಇಲ್ಲಿ ದುಡಿಯುವಂಥ ರೈತಾಪಿ ವರ್ಗ ನಾವು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡ್ತೀವಿ ಅದರಿಂದ ವ್ಯಾಪಾರ ವಹಿವಾಟಾಗುತ್ತೆ ನನಗೆ ಒಂದು ಹಾಡನ್ನು ಕೇಳಿದೆ ಕೆಂಪೇಗೌಡರ ಬಗ್ಗೆ ಒಂದು ಹಾಡಿತ್ತು ವಣಿಕರಿಗೂ ಕೃಷಿಕರಿಗೂ ಅಂತೇಳಿ ಕೃಷಿಕರಿದ್ದರೆ ವಣಿಕರು ಕೃಷಿಕರೇ ಇಲ್ಲ ಅಂದ್ರೆ ವಣಿಕರಿ ಇರಲ್ಲ ವಣಿಕರು ಅಂದ್ರೆ ವ್ಯಾಪಾರಿಗಳು ಅಂತೇಳಿ ನಾವು ಬೆಳೆದು ಬೆಳೆದು ಕೊಡ್ತೀವಿ ಅದನ್ನು ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾರೆ ಅದರಿಂದ ರಾಜ್ಯಕ್ಕೆ ತೆರಿಗೆ ಹೋಗುತ್ತೆ ಅಂದರೆ ಈ ರಾಜ್ಯವನ್ನು ನಿರ್ವಹಣೆ ಮಾಡ್ತಾ ಇರೋದು ಕೆಂಪೇಗೌಡರ ವಂಶಿಕರಾದಂಥ ರೈತರು ಅನ್ನೋದನ್ನು ನಾವು ಹೇಳಬೇಕು ಹೀಗಾಗಿ ನಾಡಪ್ರಭು ಕೆಂಪೇಗೌಡರ ಕಾಲದಲ್ಲಿ ಆಗಿರುವಂಥ ಸಾಧನೆ ಸಾಕಷ್ಟಿದ್ದಾವೆ ಅವರು ಕೆರೆಗಳನ್ನು ಕಟ್ಟಿಸಿದ್ರು ದೇವಾಲಯಗಳನ್ನು ಕಟ್ಸಿದ್ರು ಮತ್ತು ಬೆಂಗಳೂರು ಒಂದೇ ಅಲ್ಲ ಏಳು ದುರ್ಗಗಳನ್ನು ಕಟ್ಟಿದ್ದಾರೆ ಎರಡು ದುರ್ಗಗಳ ಆ ಕಾಲದಲ್ಲಿ ಆಗ್ಲೇ ಇತ್ತು ಇವರು ಏಳು ದುರ್ಗಗಳನ್ನ ಕಟ್ಟಿ ಇಡೀ ಬೆಂಗಳೂರು ಸಂಸ್ಥಾನ ಅಂತ ಹೇಳಿದ್ರೆ ಯಲಂಕ ಸಂಸ್ಥಾನ ಅಂದರೆ ನವ ದುರ್ಗಗಳ ಸಂಸ್ಥಾನ ಆ ಕಡೆ ನೀವು ಶಿವಗಂಗೆ ಬನ್ನಿ ಇವರ ವ್ಯಾಪ್ತಿಯಲ್ಲಿ ಇತ್ತು ಇವರ ವ್ಯಾಪ್ತಿಯಲ್ಲಿ ಇತ್ತು ರಾಮನಗರದಲ್ಲಿ ಇವತ್ತಿಗೂ ಕೂಡ ಅಲ್ಲಿ ಒಂದು ಕತ್ತಿಪುರ ಅಂತ ಒಂದು ಊರಿದೆ ಬಹುಶಃ ನೀವೆಲ್ಲ ಈ ಭಾಗದವ್ರು ನೋಡಿರ್ತರ ಅದನ್ನು ನಮ್ಮ ಜನ ಆಡು ಭಾಷೆನಲ್ಲಿ ಕೊತ್ತೀಪುರ ಕೊತ್ತೀಪುರ ಅಂತ ಕರೀತಾರೆ ಅದು ಕತ್ತಿಪುರ ಅಲ್ಲಿ ಕತ್ತಿಗಳನ್ನ ತಯಾರು ಮಾಡ್ತಿದ್ರು ಯಾರಿಗೋಸ್ಕರ ವಿಜಯನಗರ ಸಾಮ್ರಾಜ್ಯದ ಸೈನಿಕರಿಗೆ ಬೇಕಾದಂತ ಕತ್ತಿಗಳನ್ನ ತಯಾರು ಮಾಡುವಂತ ಕಾರ್ಖಾನೆ ರಾಮನಗರದ ಕತ್ ಕತ್ತಿಪುರದಲ್ಲಿತ್ತು ಅದರ ನಿರ್ವಹಣೆಯನ್ನ ನಾಡಪ್ರಭು ಕೆಂಪೇಗೌಡರು ವಂಶಸ್ಥರು ಮಾಡ್ತಾ ಇದ್ರು ಅಂದ್ರೆ ನಮ್ಮ ವೆಪನ್ಸ್ ಗಳು ಇವತ್ತೇನು ನಾವೆಲ್ಲ ಟಿವಿಗಳಲ್ಲಿ ನೋಡ್ತೀವಲ್ಲ ಇರಾನ್ ಇರಾಕ್ ಯುದ್ಧ ಅಂತ ಹೇಳಿ ಈ ಶಸ್ತ್ರಾಗಾರಗಳನ್ನ ಬಚ್ಚಿಟ್ಟರು ಬಚ್ಚಿಟ್ಟಿದ್ರು ಅಂತ ಹೇಳ್ತಾರಲ್ಲ ವಿಜಯನಗರ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಬೇಕಾದ್ರೆ ಬೇಕಾದಂಥ ಕತ್ತಿಗಳು ಆಯುಧಗಳು ತಯಾರಾಗ್ತಿದ್ದು ನಮ್ಮ ರಾಮನಗರದ ಕತ್ತಿಪುರ ಕತ್ತಿಪುರದಲ್ಲಿ ಅದನ್ನು ನಿರ್ವಹಣೆ ಮಾಡ್ತಾ ಇದ್ದಿದ್ದು ನಾಡಪ್ರಭು ಕೆಂಪೇಗೌಡರು ಅಲ್ಲಿಗೆ ಬೇಕಾದಂಥ ಕಬ್ಬಿಣದ ಅದಿರು ಬರ್ತಾ ಇದ್ದಿದ್ದು ಅಲಗೂರಿನಿಂದ ನಾವೆಲ್ಲ ಬರೀ ಬೆಂಗಳೂರು ಕೋಟೆ ನಾಲ್ಕು ಗೋಪುರಕ್ಕೆ ಮಾತ್ರ ಇತಿಹಾಸಕಾರರು ಸೀಮಿತ ಸೀಮಿತವಾಗುತ್ತಿದ್ದಾರೆ ಈ ವಿಚಾರಗಳನ್ನು ಹೇಳಲ್ಲ ಹಾಗೆ ಅಲ್ಲಿಂದ ಬಂದರೆ ಆನೆಕಲ್ಲು ಅಲ್ಲಿನ ಒಂದು ಗಜ ಸೈನ್ಯದ ಒಂದು ಪಡೆ ಇತ್ತು ಆನೆ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯಲ್ಲೂ ಹೇಳ್ತಾರೆ ಅಲ್ಲಿ ಒಂದು ಸೈನ್ಯ ಇತ್ತು ಹಾಗೆ ಸ್ವಲ್ಪ ತಮಿಳುನಾಡಿಗೆ ಹೋಗುತ್ತೆ ಅಂತ ಅಂತೇಳಿ ಅಲ್ಲಿ ಒಂದು ಧಾರ್ಮಿಕ ಕೇಂದ್ರ ಇತ್ತು ಹಾಗೆ ಈ ಕಡೆ ಹೊಸಕೋಟೆ ದೇವನಹಳ್ಳಿ ಎಲ್ಲ ಈ ಸರೌಂಡಿಂಗ್ ಇದೆಯಲ್ಲ ಆ ಸರೌಂಡಿಂಗ್ ಸಂಪೂರ್ಣ ಆಡಳಿತವನ್ನು ಮಾಡ್ತಾ ಇದ್ದಿದ್ದು ನಾಡಪ್ರಭು ಕೆಂಪೇಗೌಡರ ಯಲಾಂಕ ಸಂಸ್ಥಾನ ಮೈಸೂರಿನ ಅರಸರು ಬಂದಾಗ ಅವ್ರ ಏನ್ ಮಾಡಿದ್ರು ಸಹಜವಾಗಿ ಒಂದು ರಾಜಮನೆತನ ಬಂದರೆ ಆ ಹಿಂದಿನ ರಾಜಮನೆತನದ ಹೆಸರನ್ನೆಲ್ಲೂ ಪ್ರಚಾರ ಮಾಡಲ್ಲ ಹೀಗಾಗಿ ಈ ಹಳೆ ಮೈಸೂರು ಮತ್ತು ಬೆಂಗಳೂರೆಲ್ಲ ಮೈಸೂರು ರಾಜರ ವಶಕ್ಕೆ ಹೋದಾಗ ನಾಡಪ್ರಭು ಕೆಂಪೇಗೌಡರ ಇತಿಹಾಸ ಎಲ್ಲ ಕಣ್ಮರೆಯಾಗುತ್ತೆ ಈಗ ಅದನ್ನೆಲ್ಲ ತೆಗೆದು ನಾಡಿನ ಜನರಿಗೆ ಹೇಳಬೇಕಾಗಿರೋ ಕರ್ತವ್ಯ ಯಾರ್ದು ಅಂದರೆ ನಮ್ಮದು ನಿಮ್ಮದು ನಾವೆಲ್ಲರೂ ಕೂಡ ಇತಿಹಾಸ ಏನಿದೆ ಅದನ್ನು ನಾಡಿನ ಜನರಿಗೆ ಹೇಳಬೇಕು ಆ ರೀತಿ ಹೇಳಬೇಕು ಅಂದರೆ ಇಲ್ಲಿ ನಮ್ಮ ಏನು ಬೆಂಗಳೂರು ದಕ್ಷಿಣ ತಾಲೂಕು ಒಕಲಿ ಸಂಘದವ್ರು ಕಾರ್ಯಕ್ರಮಗಳು ಮಾಡ್ತಿದ್ರ ಭಾಳ ಅದ್ಭುತವಾದಂಥ ಕಾರ್ಯಕ್ರಮ ನಾನು ಎರಡು ಮೂರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ನಮ್ಮ ಮನೆ ಮುನಿಭೈರಪ್ಪ ಅವರು ಮನೆ ಮನಿಭೈರಪ್ಪ ಅವರು ಮುನರಾಜ್ ಅವರು ದೇವರಾಜ್ ಅವರು ಇವರೆಲ್ಲ ಸೇರಿ ಮಿನಿ ದಸರಾ ಥರ ನೀವು ಮಾಡ್ತೀರ ಭಾಳ ಸಂತೋಷ ಹಾಗೇನೇ ನೇತೃತ್ವ ಶಾಸಕರು ಸಹಜವಾಗಿ ಶಾಸಕರ ಒಂದು ಸಹಕಾರ ನೇತೃತ್ವ ಮಾರ್ಗದರ್ಶನ ಇದ್ದೇ ಇರ್ತಿ ಈ ರೀತಿಯ ಒಂದು ಭವ್ಯ ಪ್ರತಿಮೆ ನನಗನ್ಸುತ್ತೆ ಬೆಂಗಳೂರಿನಲ್ಲಿ ಮೂರ್ನಾಲ್ಕು ಕಡೆ ಮಾತ್ರ ಈ ರೀತಿ ಇರೋದು ಎಲ್ಲ ಕಡೆ ಮಾಡ್ತಾರೆ ಎಲ್ಲೋ ಒಂದು ಮೂಲಿನಲ್ಲಿ ಸಂದಿ ಗೊಂದಿಯಲ್ಲಿ ಇಡ್ತಾರೆ ಹಂಗಲ್ಲ ಅದ್ಭುತವಾದಂಥ ಜಾಗವನ್ನು ನೋಡಬೇಕು ಇಂಥ ಶಾಸಕರ ಮಾರ್ಗದರ್ಶನ ತಗೋಬೇಕು ಎಲ್ಲರೂ ಕೈ ಜೋಡಿಸ್ಬೇಕು ಇಲ್ಲಿರುವಂಥ ವರ್ತಕರನ್ನು ಸೇರಿಸ್ಕೋಬೇಕು ಯಾಕೆಂದರೆ ಕೆಂಪೇಗೌಡರು ಕಟ್ಟಿರೋದ್ರಿಂದ ನಾವೆಲ್ಲ ನಿಮ್ಮದೇ ಇದ್ದೀವಿ ಇಡೀ ಪ್ರಪಂಚದಲ್ಲಿ ಇವತ್ತು ಅತ್ಯಂತ ಸುಖಿ ಜನ ಯಾರಾದರೂ ಇದ್ದಾರೆ ಅಂದರೆ ಅದು ಬೆಂಗಳೂರಿನ ಜನ ಯಾಕೆಂದರೆ ನಮಗೊಂದು ಸುನಾಮಿ ಇಲ್ಲ ಒಂದು ಭೂಕಂಪ ಇಲ್ಲ ಒಂದು ಯುದ್ಧ ಇಲ್ಲ ಇನ್ನೇನೂ ಇಲ್ಲ ನೆಮ್ಮದಿಯಾಗಿರುವಂಥ ಜಾಗ ಯಾಕೆ ಅಂದರೆ ಅಂಥ ಜಾಗವನ್ನು ಕೆಂಪೇಗೌಡರು ಹುಡುಕಿ ಆ ಬೆಂಗಳೂರನ್ನ ಕಟ್ಟಿದ್ದಾರೆ ಮತ್ತು ಬೆಂಗಳೂರು ಅಂತ ಹೇಳಿದ್ರೆ ಬರೀ ಬೆಂಗಳೂರಿಗೆ ಸೀಮಿತ ಆಗಿರಲಿಲ್ಲ ಹೊನ್ನಾವರ ಅನ್ನುವಂಥ ಬಂದರಿನ ಮೂಲಕ ವಿದೇಶಿ ವ್ಯಾಪಾರವನ್ನು ಮಾಡ್ತಾ ಇದ್ವಿ ಅದಕ್ಕೆ ಬೇಕಾದಂಥ ರೋಮನ್ ನಾಣ್ಯ ನಮ್ಮ ಯಶವಪುರದಲ್ಲಿ ಸಿಕ್ಕಿದೆ ಹೀಗಾಗಿ ಬೆಂಗಳೂರಿನ ಆರ್ಥಿಕ ಚಟುವಟಿಕೆ ಇದೆಯಲ್ಲ ಇಡೀ ವಿಜಯನಗರ ಸಾಮ್ರಾಜ್ಯಕ್ಕೆ ಬೆನ್ನೆಲುವಾಗಿತ್ತು ಕೃಷ್ಣದೇವರಾಯರು ಪದೇ ಪದೇ ಇಲ್ಲಿಗೆ ಬರ್ತಾ ಇದ್ರು ಶಿವಗಂಗೆಗೆ ಬರ್ತಾ ಇದ್ರು ಮಾಗಡಿಗೆ ಬರ್ತಾ ಇದ್ರು ಹಾಗೇನೇನೆ ಅಚ್ಯುತರಾಯರು ಅವ್ರ ತಮ್ಮ ಅವರು ಬೆಂಗಳೂರಿಗೆ ಬರ್ತಾ ಇದ್ರು ಯಾಕೆ ಅಂದರೆ ಅವರ ಬೊಕ್ಕಸಕ್ಕೆ ಅಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಹೆಚ್ಚಿನ ಆದಾಯ ಬರ್ತಾ ಇದ್ದಿದ್ದೆ ಯಲಹ ಪ್ರಾಂತ್ಯದಿಂದ ಹೇಗ್ ಬರ್ತಾ ಇತ್ತು ಅಲ್ಲಿ ನೋಡಿ ಕೆಂಪೇಗೌಡರ ಆಳ್ವಿಕೆಯ ಜ್ಞಾನವನ್ನ ನಾವು ನೀವು ತಿಳ್ಕೊಬೇಕು ಕೆಂಪೇಗೌಡ್ರ ಏನ್ ಮಾಡಿದ್ರು ಬರೀ ರೈತರು ಕೃಷಿ ಮಾಡಿದ್ರೆ ಮಾತ್ರ ಆದಾಯ ಉತ್ಪಾದನೆ ಆಗಲ್ಲ ಕುಶಲ ಕರ್ಮಿಗಳಿಗೂ ಕೂಡ ನಾವು ಬೆಂಬಲವನ್ನ ಕೊಡಬೇಕು ಅಂತ ಹೇಳಿ ತಮ್ಮ ಸಂಸ್ಥಾನದಲ್ಲಿ ಯಾರ್ಯಾರಿದ್ರು ಎಲ್ಲ ಕರ್ಮಿಗಳನ್ನ ನೀವು ಹಳ್ಳಿಗಳನ್ನ ಬಿಟ್ಟು ನಗರಕ್ಕೆ ಬನ್ನಿ ಅಂತ ಹೇಳಿ ಬೆಂಗಳೂರು ಕೋಟೆಯನ್ನು ಕಟ್ಟಿದ್ರು ಬೆಂಗಳೂರು ಕೋಟೆನಲ್ಲಿ ಏನು ಮಾಡಿದ್ರು ಅರವತ್ತ ನಾಲ್ಕು ಪೇಟೆಗಳನ್ನು ಕಟ್ಟಿದ್ರು ಅಂತ ಹೇಳ್ತೀವಿ ಅರವತ್ತ ನಾಲ್ಕು ಪೇಟೆಗಳಂದ್ರೆ ಯಾವುದು ಅರವತ್ತ ನಾಲ್ಕು ವೃತ್ತಿಗಳನ್ನು ಮಾಡುವಂಥ ಜಾತಿಯವ್ರಿಗೋಸ್ಕರ ಕಟ್ಟಿದ್ದು ನಮ್ಮಲ್ಲಿ ಅರವತ್ತ ನಾಲ್ಕು ಹಿಂದೂಗಳಲ್ಲಿ ಒಂದು ನಂಬಿಕೆ ಅರವತ್ನಾಲ್ಕು ವಿದ್ಯೆ ಅರವತ್ತ ನಾಲ್ಕು ಜಾತಿ ಅಂತ ಹೇಳ್ತೀವಿ ಜಾತಿಗಳು ಕಾಲಾಂತರದಲ್ಲಿ ಕೆಲವೊಂದು ಬದಲಾಗ್ತಾ ಇರುತ್ತೆ ಕೆಲವೊಂದು ಸೇರ್ಕೊಳ್ತಾ ಇರುತ್ತೆ ಇರಲಿ ಅರವತ್ತ ನಾಲ್ಕು ಪೇಟೆಗಳನ್ನು ಕಟ್ಟಿ ತಮ್ಮ ಯಲಹಂಕ ಸಂಸ್ಥಾನ ಮತ್ತು ಅಕ್ಕಪಕ್ಕದ ತಮಿಳುನಾಡು ಆಂಧ್ರ ಗುಜರಾತ್ನಿಂದನೂ ಕೂಡ ಗುಜ್ಜರಿ ವಿಶ್ವನಾಥ ಅಂತೇಳಿ ಶಾಸನದಲ್ಲಿ ಇರುವಂಥದ್ದು ಅಲ್ಲಿಂದನೂ ವರ್ತಕರನ್ನ ಕರೆಸಿ ನಿಮ್ಗೆ ಏನು ಸೌಲಭ್ಯ ಬೇಕು ನಿಮ್ಗೆ ಏನೇನು ಸೌಕರ್ಯಗಳು ಬೇಕು ಎಲ್ಲವನ್ನು ನಾನು ಕೊಡ್ತೇನೆ ನೀವು ಇಲ್ಲಿ ತಂಗಿ ಅಂತೇಳಿ ಅವ್ರನ್ನೆಲ್ಲ ಕರೆದ್ರು ಹೀಗಾಗಿ ನಾಡಪ್ರಭು ಕೆಂಪೇಗೌಡರನ್ನ ಮಹಾಕವಿ ಕುವೆಂಪು ಹೇಳಿದಾಗೆ ಸರ್ವ ಜನಾಂಗದ ಶಾಂತಿಯ ದೊರೆ ಎಲ್ಲ ಜಾತಿಯನ್ನು ಕರೆಸ್ದಾಗ ಒಕ್ಕಲಿಗರೆಲ್ಲ ಕೆಂಪೇಗೌಡರ ಹತ್ರ ಹೋದ್ರು ಮಾ ನಾಡಪ್ರಭುಗಳೇ ನೀವು ಎಲ್ಲ ಜಾತಿಯವ್ರಿಗೂ ಒಂದೊಂದು ಪೇಟೆ ಕಟ್ಕೊಟ್ಟಿದ್ರ ನನಗೇನು ಕೊಟ್ಟಿದ್ದೀರಾ ನಮ್ಮ ಒಕ್ಕಲಿಗರಿಗೆ ಅಂತ ಒಕ್ಕಲಿಗರ ಪೇಟೆ ಅಂತ ಎಲ್ಲೂ ಇಲ್ಲ ನೀವು ಗಮನಿಸಿ ಬೆಂಗಳೂರು ಕೋಟೆ ಒಳಗಡೆ ಇವತ್ತೇನಿದೆ ಕೆಂಪೇಗೌಡ ರೋಡಿಂದ ಶಾಂತಲಾಟ ಹಾಕಿ ಸುತ್ತಕೊಂಡು ಗೂಡ್ಶೇಟ್ರೋಡ್ಂದ ಬಂದು ಆ ಕಡೆ ಮಿಂಟೋ ಕಣ್ಣಾಸ್ಪತ್ರೆ ಚಾಮರಾಜನಗರ ಮಾರುಕಟ್ಟೆ ಅಲ್ಲಿಂದ ಹಾಗೆ ನೀವು ಬಂದರೆ ಅಲ್ಸೂರು ಗೇಟ್ ಪೊಲೀಸ್ ಸ್ಟೇಷನ್ ಒಳಗಡೆ ಇರುವಂತ ಸಂಪೂರ್ಣ ಕೋಟೆ ಜಾಗವನ್ನು ಅರವತ್ತು ನಾಲ್ಕು ಜಾತಿಯ ಎಲ್ಲ ಜನರಿಗೆ ಹಂಚಿದ್ರು ಎಲ್ಲಿಯೂ ಕೂಡ ಒಕ್ಕಲಿಗರ ಪೇಟೆ ಪೇಟೆ ಅಂತ ಮಾಡಲಿಲ್ಲ ಆಗ ಒಕ್ಕಲಿಗರೆಲ್ಲ ಬಂದು ಕೇಳಿದಾಗ ಏನು ಬೇಕು ಅಂದಾಗ ನಿಮಗೆ ಒಂದು ಸಣ್ಣ ಪೇಟೆ ಕಟ್ಟಿ ಕೊಟ್ಟರೆ ಆಗೋದಿಲ್ಲ ನಿಮಗೆ ಹತ್ತಾರು ಎಕರೆ ಜಮೀನು ಬೇಕು ನೀವು ತೋಟಗಾರಿಕೆ ಮಾಡ್ಬೇಕಾದ್ರೆ ಬೇಕು ಮತ್ತು ಬೇರೆ ಬೇರೆ ಬೆಳೆಗಳನ್ನು ಬೆಳಿಬೇಕಾದ್ರೆ ನೂರಾರು ಎಕರೆ ಬೇಕು ನಿಮಗೆ ಹೀಗಾಗಿ ನಿಮ್ಮನ್ನು ಒಳಗಡೆ ಇಡೋಕ್ಕಾಗಲ್ಲ ನೀವೊಂದು ಕೆಲಸ ಮಾಡಿ ಬೆಂಗಳೂರಿನ ಇರುವಂತ ಎಲ್ಲ ಜಾಗಗಳಲ್ಲಿ ಒಂದೊಂದು ಕೆರೆಯನ್ನು ನಿರ್ಮಾಣ ಮಾಡ್ತೀನಿ ಕೆರೆಯ ಪಕ್ಕದಲ್ಲಿ ನೀವಿರಿ ಕೆರೆಯ ಕೆಳಗಡೆ ಇರುವಂಥ ಜಾಗದಲ್ಲಿ ವ್ಯವಸಾಯ ಮಾಡಿ ಹೇಳಿ ಬೆಂಗಳೂರಿನ ಸುತ್ತಮುತ್ತಲು ಎಲ್ಲ ಊರುಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಒಂದೊಂದು ಬೃಹತ್ ಕೆರೆಯನ್ನು ಕಟ್ಟೋದು ಆ ರೀತಿ ಕೆರೆ ಕಟ್ಟಾಗ ನೀವು ಇವತ್ತಿಗೂ ನೋಡಿ ಹೆಬ್ಬಾಳದ ಕೆರೆ ಇದೆಯಲ್ಲ ಹೆಬ್ಬಾಳದ ತಪ್ಪಲಲ್ಲಿರೋದೆಲ್ಲ ದೊಡ್ಡ ಊರು ನವರಂಗ್ ಟಾಕೀಸಿಂಭಾಗ ಕೇತ್ಮ್ನಹಳ್ಳಿ ಜೋಗನಹಳ್ಳಿ ಅಂತ ಕರಿತೀವಿ ಈ ಕಡೆ ಆನೆಪಳ್ಳಿ ಅಂತ ಕರಿತೀವಿ ಸುಂಕೇಹಳ್ಳಿ ಅಂತ ಕರಿತೀವಿ ಸುಂಕದಗಟ್ಟೆ ಅಂತೇಳಿ ಕರಿತೀವಿ ಎಲ್ಲ ಹಳ್ಳಿಗಳನ್ನು ತಯಾರು ಮಾಡಿದ್ದು ಎಲ್ಲ ಹಳ್ಳಿಗಳನ್ನು ಸೃಷ್ಟಿ ಮಾಡಿದ್ದು ನಾಡಪ್ರಭು ಕೆಂಪೇಗೌಡರು ವಿಶೇಷವಾಗಿ ಒಕ್ಕಲಿಗರಿಗೋಸ್ಕರ ಆಮೇಲೆ ಅವರಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಒಂದು ಕೆರೆ ನೀರು ಏನಾದರೂ ತುಂಬಿದ್ರೆ ಆ ನೀರು ವ್ಯರ್ಥ ಆಗೋದು ಬೇಡ ಅಂತೇಳಿ ಇನ್ನೊಂದು ಕೆರೆಗೆ ಹೋಗಬೇಕು ಹೀಗೆ ಹಲವಾರು ನೂರಾರು ಸಾವಿರಾರು ಕೆರೆಗಳನ್ನು ಕಟ್ಟಿದ್ರು ನೀರಾವರಿಯನ್ನು ಸುಭದ್ರ ಪಡಿಸಿದ್ರು ಇನ್ನು ಕೆಲವರು ಹೇಳ್ತಾರೆ ಇತಿಹಾಸಕಾರರು ಕೆಂಪೇಗೌಡರು ಯಾವುದೇ ನದಿ ಇಲ್ದಾರೋ ಊರಲ್ಲಿ ಕಟ್ಟಿದ್ರು ಅಂತ ಕೆಂಪೇಗೌಡರ ರಾಜ್ಯದಲ್ಲಿ ಐದು ನದಿಗಳು ಹರಿತಾ ಇದ್ವು ಪಂಚ ನದಿಗಳು ಹರಿತಿದ್ದಂತ ನಾಡು ಅದರಲ್ಲಿ ಒಂದು ನದಿ ಇವತ್ತಿಗೂ ನೀವು ಹೋಗಿ ನೋಡ್ಬೋದು ದೊಡ್ಡ ಬಸವಣ್ಣನ ದೇವಸ್ಥಾನ ಇದೆಯಲ್ಲ ಅವನ ಪಾದದ ಬಳಿ ಋಷಭಾವತಿ ನದಿ ಹರಿತಾ ಇತ್ತು ಶಾಸನ ಇದೆ ಇವತ್ತು ಆ ನೀರಿಲ್ಲ ಅಲ್ಲಿ ಎಲ್ಲ ಒತ್ತುವರಿ ಆಗ್ಬಿಟ್ಟು ಏನೇನ ಆಗ್ಬಿಟ್ಟಿದೆ ಬಿಡಿ ಆದರೆ ಶಾಸನ ಏನು ಹೇಳುತ್ತೆ ಅಂದ್ರೆ ಬಸವನಗುಡಿಯಲ್ಲಿರುವಂತಹ ದೊಡ್ಡ ಬಸವಣ್ಣನ ಗುಡಿಯ ಪಾದದ ಬಳಿ ಋಷಭಾವತಿ ನದಿ ಹುಟ್ಟಿ ಅಲ್ಲಿಂದ ಇವತ್ತಿನ ಗಾಳಿ ಆಂಜನೇಯನ ಸ್ವಾಮಿ ದೇವಸ್ಥಾನ ಇದೆಯಲ್ಲ ಅಲ್ಲಿಂದ ಹರಿದು ಇವತ್ತು ಕೆಂಗೇರಿ ಮೋರಿ ಅಂತ ನಾವೇನು ಕರಿತೀವಿ ಅದು ಋಷಭಾವತಿ ನದಿಯಾಗಿತ್ತು ಅಂದರೆ ಋಷಭಾವತಿಯ ನದಿಯ ದಡದ ಮೇಲೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು ಯಾಕೆ ಅವರು ಋಷಭಾವತಿ ನದಿಯ ದಡದ ಮೇಲೆ ಕಟ್ಟಿದ್ರು ಅಂದರೆ ಆವತ್ತಿನ ವಿಜಯನಗರ ಸಾಮ್ರಾಜ್ಯದ ಹಂಪಿ ರಾಜಧಾನಿ ಏನಿತ್ತು ಅದು ತುಂಗಭದ್ರಾ ನದಿಯ ದಡದ ಮೇಲಿತ್ತು ಅಲ್ಲಿ ತುಂಗಭದ್ರಾ ನದಿಯ ದಡದ ಮೇಲೆ ಕೇಂದ್ರ ಸರ್ಕಾರ ಇದ್ದರೆ ವೃಷಭಾವತಿ ನದಿಯ ದಡದ ಮೇಲೆ ರಾಜ್ಯ ಸರ್ಕಾರ ಇರಲಿ ಅನ್ನುವಂಥ ಕಾನ್ಸೆಪ್ಟನ್ನು ಇಟ್ಕೊಂಡು ಕೆಂಪೇಗೌಡರು ಇಲ್ಲಿ ಒಂದು ಊರನ್ನು ಕಟ್ಟಿದ್ರು ಹೀಗಾಗಿ ಇಲ್ಲಿಗೆ ನೀರಿಗೆ ಬರ ಇಲ್ಲ ಮತ್ತು ಎಲ್ಲ ರೀತಿಯ ರಕ್ಷಣೆ ಇತ್ತು ಇಡೀ ದಕ್ಷಿಣ ಭಾರತದ ಎಲ್ಲ ವರ್ತಕರು ಅಯ್ಯಾವಳೆ ಐನೂರು ವರ್ತಕರ ಸಂಘ ಅಂತ ಇವತ್ತೇನು ನಾವು ಚೇಂಬರ್ ಆಫ್ ಕಾಮರ್ಸ್ ಅಂತ ನಾವು ಕರಿತೀವಿ ರಾಷ್ಟ್ರೀಯ ಮಟ್ಟದಲ್ಲಿ ಒಂದಿದೆ ರಾಜ್ಯ ಮಟ್ಟದಲ್ಲಿ ಒಂದಿದೆಯಲ್ಲ ಆ ವರ್ತಕರಿಗೆ ಎಲ್ರಿಗೂ ಒಂದು ಹೆಡ್ ಆಫೀಸ್ ಕೊಟ್ಟರು ಅದೇ ಅವೆನ್ಯೂ ರಸ್ತೆಯಲ್ಲಿರುವಂಥ ರಂಗನಾಥ ಸ್ವಾಮಿ ರಂಗಸ್ವಾಮಿ ದೇವಸ್ಥಾನ ಆ ರಂಗಸ್ವಾಮಿ ಒಳಗಡೆ ನೀವು ಇವತ್ತು ಹೋಗಿ ನೋಡಿದ್ರೆ ಅಲ್ಲಿ ರೋಡಲ್ಲಿರುವಂಥ ದೇವಸ್ಥಾನದಲ್ಲಿ ಒಂದು ತೆಲುಗು ಶಾಸನ ಇದೆ ಆ ತೆಲುಗು ಶಾಸನ ಏನು ಹೇಳುತ್ತೆ ಅಂದರೆ ಎಲ್ಲ ಬಹುತೇಕ ಆವಾಗಿದ್ದವರು ವರ್ತಕರು ತೆಲುಗು ಮಾತಾಡೋರು ಅವರೆಲ್ಲರೂ ಕೂಡ ಇಮ್ಮಡಿ ಕೆಂಪೇಗೌಡರಿಗೆ ಧನ್ಯವಾದ ಹೇಳಿದ್ದಾರೆ ಏನಕ್ಕೆ ಅಂದರೆ ಇಡೀ ದಕ್ಷಿಣ ಭಾರತದ ವರ್ತಕರು ನಮ್ಮ ಕೇಂದ್ರ ಕಚೇರಿ ಮಾಡ್ಕೊಳ್ಳೋದಕ್ಕೆ ನಾಡಪ್ರಭು ಇಮ್ಮಡಿ ಕೆಂಪೇಗೌಡರು ನಮಗೆ ಜಾಗ ಕೊಟ್ಟಿದ್ದಾರೆ ಅವರ ವಂಶ ವೃದ್ಧಿ ಆಗಲಿ ಅಂತೇಳಿ ಆ ತೆಲುಗು ಶಾಸನದಲ್ಲಿ ಹೇಳಿದ್ದಾರೆ ಇವತ್ತು ಆ ಶಾಸನ ನೀವು ರಂಗನಾಥ ಸ್ವಾಮಿ ದೇವಸ್ಥಾನದ ಒಳಗಡೆ ಹೋದ್ರೆ ಎಡಗಡೆ ಒಂದು ತೆಲುಗು ಶಾಸನ ಇದೆ ಅಂದರೆ ಇಡೀ ವರ್ತಕರು ಇಷ್ಟಪಡ್ತಿದ್ದಂಥ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಕೆಂಪೇಗೌಡರು ಕೆಂಪೇಗೌಡರು ಮಗ ಇಮ್ಮಡಿ ಕೆಂಪೇಗೌಡರು ಇಡೀ ವಿಜಯನಗರ ಸಾಮ್ರಾಜ್ಯಕ್ಕೆ ಬೇಕಾದಂಥ ಆಯುಧಗಳು ಹೇಳಿದೆ ನಾನು ಕತ್ತಿಪುರ ಅಂತೇಳಿ ಇನ್ನೊಂದು ಮಲ್ಲಸಂದ್ರ ಅಂತೇಳಿ ಮಾಗಡಿ ಹತ್ರ ಇದೆ ಅಲ್ಲಿ ನಮ್ಮ ಕಾಲ್ದಳ ಬೆಟಾಲಿಯನ್ ವಿಜಯನಗರ ಸಾಮ್ರಾಜ್ಯಕ್ಕೆ ಬೇಕಾದಂತ ಸೈನ್ಯದ ಕಾಲ್ದಳ ಅಲ್ಲಿತ್ತು ಮತ್ತೆ ಇಡೀ ವಿಜಯನಗರದ ಗುಪ್ತ ನಿಧಿ ಇವಾಗೇನು ಎಲ್ಲ ಟ್ರೆಜರಿ ಅಂತ ನಾವು ಹೇಳ್ತೀವಿ ವಿಜಯನಗರ ಕಾಲದಲ್ಲಿ ಚಿನ್ನ ಬೆಳ್ಳಿ ಮುತ್ತು ರತ್ನ ವಜ್ರ ವೈ ವೈಡೂರಿ ಅಂತ ಹೇಳಿ ಈ ಗೌರ್ಮೆಂಟ್ ರಿಸರ್ವ್ ಅಂತ ಕರಿತೀವಲ್ಲ ಆ ಗುಪ್ತ ನಿಧಿಯನ್ನು ಎಲ್ಲಿಟ್ಟಿದ್ರು ಅಂದ್ರೆ ನೀವು ಸೀದಾ ಶಿವಗಂಗೆ ಬೆಟ್ಟಕ್ಕೆ ಹೋಗಿ ಗಂಗಾಧರೇಶ್ವರನ ದೇವಸ್ಥಾನ ನೋಡಿ ಎದುರುಗಡೆ ಒಂದು ಶಾಸನ ಬರ್ತಿದಾರೆ ಏನಂತ ಕೆಂಪೇಗೌಡರ ಖಜಾನೆ ಇದ್ದಂಥ ಜಾಗ ಅಂತ ಹೆಸರಿಗೆ ಅದು ಕೆಂಪೇಗೌಡರ ಖಜಾನೆ ಆದರೆ ವಿಜಯನಗರದ ಸಾಮ್ರಾಜ್ಯದ ಗುಪ್ತ ನಿಧಿಯನ್ನು ಇಲ್ಲಿಟ್ಟಿದ್ರು ಯಾಕೆಂದ್ರೆ ಹಂಪಿನಲ್ಲಿ ಏನಾದರೂ ಇಟ್ಟಿದ್ರೆ ಅಕ್ಕಪಕ್ಕದ ಐದು ಬಹಮನಿ ಸುಲ್ತಾನರು ದಾಳಿ ಮಾಡಿಬಿಟ್ಟು ನಮ್ಮ ಪಕ್ಕಸವನ್ನ ಲೂಟಿ ಮಾಡ್ತಾರೆ ಅಂತೇಳಿ ವಿಜಯನಗರ ಸಾಮ್ರಾಟ್ರು ತಮ್ಮ ನಿಧಿಯನ್ನು ಇಲ್ಲಿಟ್ಟಿದ್ರು ಯಾಕೆ ಇಲ್ಲಿಟ್ಟಿದ್ರು ಅಂದ್ರೆ ಅವ್ರಿಗೆ ಗೊತ್ತಿತ್ತು ನಾಡಪ್ರಭು ಕೆಂಪೇಗೌಡರ ವಂಶಸ್ಥರು ಪ್ರಾಮಾಣಿಕರು ನಾಡಪ್ರಭು ಕೆಂಪೇಗೌಡರ ವಂಶಸ್ಥರು ನಂಬಿಕೆಗೆ ಯೋಗ್ಯರು ನಾಡಪ್ರಭು ಕೆಂಪೇಗೌಡರ ವಂಶಸ್ಥರು ನಮ್ಮ ಗುಟ್ಟನ್ನ ಗುಟ್ಟಾಗಿಟ್ಟಿರ್ತಾರೆ ನಮಗೆ ಸೈನ್ಯ ಬೇಕು ಅಂದ್ರೆ ಸೈನ್ಯ ಕಳಿಸ್ತಾರೆ ಆಯುಧ ಬೇಕು ಅಂದ್ರೆ ಆಯುಧ ಕಳಿಸ್ತಾರೆ ಹೀಗೆ ಇವೆಲ್ಲವೂ ಅವ್ರಿಗೆ ಗೊತ್ತಿದ್ದರಿಂದ ಅವರು ಹೆಚ್ಚು ನಮ್ಮನ್ನು ನಂಬ್ತಾ ಇದ್ದರು ಅದೇ ಪದ್ಧತಿ ಇವತ್ತಿಗೂ ಹೋಗ್ತಾ ಇದೆ ಕೇಂದ್ರ ಸರ್ಕಾರಕ್ಕೂ ಅತಿ ಹೆಚ್ಚಿನ ಜಿ ಎಸ್ ಟಿ ಕಟ್ಟೋರು ನಾವೇನೇ ವಿಜಯನಗರ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಿದಂಥವರು ನಾವೇನೇನೆ ಹೀಗಾಗಿ ಇಂಥ ನಾಡಪ್ರಭು ಕೆಂಪೇಗೌಡರ ಜಯಂತಿ ಇದೆಯಲ್ಲ ಅದ್ಭುತವಾಗಿ ಆಚರಿಸ್ಬೇಕು ಇನ್ನು ಅವರ ವಂಶದ ಮಹಿಳೆಯರ ಬಗ್ಗೆ ಒಂದು ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ ಯಾಕೆಂದರೆ ಇದ್ರ ಬಗ್ಗೆ ಸಾಕಷ್ಟು ಇದಾವೆ ವಿಚಾರಗಳು ಕುಣಿಗಲ್ಗೆ ನೀವೇನಾದ್ರೂ ಹೋದ್ರೆ ಅಲ್ಲಿ ಒಂದು ಶಾಸನ ಇದೆ ನೀವೆಲ್ಲ ನೋಡಬೇಕು ಮತ್ತೆ ಕುಣಿಗಲ್ಲಿನ ವಿಶೇಷ ಏನಂದ್ರೆ ಕೆಂಪೇಗೌಡರು ತಮ್ಮ ಮೊಮ್ಮಗನಿಗೆ ಮಗನಿಗಲ್ಲ ಮೊಮ್ಮಗನಿಗೆ ಹೆಣ್ಣು ನೋಡಬೇಕಾದ್ರೆ ಈ ಎಲ್ಲ ಪ್ರಾಂತ್ಯವನ್ನು ಹುಡ್ಕಾಡಿರ್ತಾರೆ ಅದಕ್ಕೆ ನಮ್ಮ ಹಿರಿಯರು ಹೇಳೋದು ಒಂದು ಹೆಣ್ಣು ನೋಡ್ಬೇಕಾದ್ರೆ ನೂರು ಚಪ್ಲಿ ಬಿಟ್ರು ಅಂತಾರೆ ಅಂದರೆ ಹೆಣ್ಣಿನ ಕುಲವನ್ನು ಶೋಷಣೆ ಹುಡುಕ್ಬೇಕು ಶೋಧ ಮಾಡಬೇಕು ಅಂತೇಳಿ ಹಾಗೆ ಹುಡುಕಿ ಹುಡುಕಿ ಕೊನೆಗೆ ಅವರಿಗೆ ಕುಣಿಗಲ್ನಲ್ಲಿ ಒಂದು ಹೆಣ್ಣು ಸಿಗುತ್ತೆ ಅವರ ಮೊಮ್ಮಗನಿಗೆ ಹಿರಿಯ ಇಮ್ಮಡಿ ಕೆಂಪೇಗೌಡ ಅಂತೇಳಿ ಆ ಹೆಣ್ಣು ಯಾರು ಅಂತ ಹೇಳಿದ್ರೆ ಕುಣಿಗಲ್ ವೆಂಕಟ ಕೃಷ್ಣಾಜಮ್ಮ ಅಂತ ಇದು ಶಾಸನದಲ್ಲಿ ಇರೋದ್ರಿಂದ ಧೈರ್ಯವಾಗಿ ಹೇಳ್ತೀನಿ ಯಾಕೆಂದ್ರೆ ಕೆಲವರು ಸುಳ್ಳು ಪಳ್ಳು ಏನೇನು ಹೇಳ್ಬಿಡ್ತಾರೆ ಆ ರೀತಿ ಹೇಳ್ಬಾರ್ದು ಆ ಶಾಸನ ಏನ್ ಹೇಳುತ್ತೆ ಅಂದ್ರೆ ಕುಣಿಗಲ್ ವೆಂಕಟ ಕೃಷ್ಣಾಜಮ್ಮ ಅನ್ನೋಳು ನಾಡಪ್ರಭು ಕೆಂಪೇಗೌಡರ ಮೊಮ್ಮಗ ಹಿರಿಯ ಇಮ್ಮಡಿ ಕೆಂಪೇಗೌಡರನ್ನ ಮದುವೆ ಆಗ್ತಾಳೆ ಮದುವೆ ಆದ್ಮೇಲೆ ಆ ಹೆಣ್ಣು ಮಗಳು ಏನ್ ಮಾಡ್ತಾಳೆ ಬಹಳ ಮುಖ್ಯವಾಗಿ ನಾವು ಇಲ್ಲಿ ಗಮನಿಸ್ಬೇಕಾಗಿರೋದು ತಾಯಿ ಅಂದ್ರೆ ಗಮನಿಸ್ಬೇಕಾಗಿರೋದು ನಿಮ್ಮ ನಿಮ್ಮ ಮನೆಗಳಲ್ಲಿ ಸೊಸೆ ಇದ್ರೆ ಬಂದ್ರೆ ನಿಮ್ಮ ಮಗನಿಗೆ ನೀವು ಮದುವೆ ಮಾಡಿದ್ರೆ ಮೊದಲು ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ ಕುಣಿಗಲ್ಗೆ ಹೋಗ್ಬೇಕು ವೆಂಕಟ ಕೃಷ್ಣ ವಿಗ್ರಹ ಇದಿದೆ ಏನೋ ಶಾಸನ ಇದೆ ಆ ಶಾಸನಕ್ಕೆ ಒಂದು ನಮಸ್ಕಾರ ಮಾಡ್ಕೊನ್ಬೇಕು ಕಾರಣ ಹೇಳ್ಬಿಡ್ತೀನಿ ಕುಣಿಗಲ್ ವೆಂಕಟ ಕೃಷ್ಣ ಜಮ್ಮ ಕೆಂಪೇಗೌಡರ ವಂಶಕ್ಕೆ ಸೊಸೆಯಾಗಿ ಬಂದ ಮೇಲೆ ಆಕೆ ಒಂದು ಅಗ್ರಹಾರವನ್ನು ಕಟ್ಟಿಸ್ತಾಳೆ ಅದೇ ಕುಣಿಗಲಲ್ಲಿ ಇವತ್ತು ಅಗ್ರಹಾರ ಅಂತ ಇದೆ ಅಲ್ಲಿನ ಚಿಕ್ಕ ಕೆರೆ ಅಂತ ದೊಡ್ಡ ಕೆರೆ ಏನು ಕುಣಗಳಲ್ಲಿದೆಯೋ ಅದ್ರ ಪಕ್ಕದಲ್ಲಿ ಚಿಕ್ಕ ಕೆರೆ ಇವತ್ತು ಅದನ್ನ ರೈಲ್ವೆ ಸ್ಟೇಷನ್ ಮಾಡ್ಬಿಟ್ಟಿದ್ದಾರೆ ಅಲ್ಲಿ ಅಗ್ರಹಾರ ಕಟ್ಟಿಸ್ಬಿಟ್ಟು ಅಲ್ಲೊಂದು ಕೆರೆ ಕಟ್ಟಿಸ್ತಾಳೆ ಊರಿ ಊರಿನ ಜನರಿಗೆ ಒಳ್ಳೇದಾಗ್ಲಿ ಅಂತ ಆಗ ಒಂದು ಶಾಸನ ಹಾಕಿಸ್ತಾಳೆ ಏನಂತ ಈ ಅಗ್ರಹಾರವನ್ನು ಕಟ್ಟಿ ನಾನು ದಾನ ಮಾಡ್ತಾ ಇದ್ದೀನಿ ಈ ಕೆರೆಯನ್ನು ಕಟ್ಟಿ ರೈತರಿಗೆ ದಾನ ಮಾಡ್ತಾ ಇದ್ದೀನಿ ಇದರ ಪುಣ್ಯ ಏನು ಅಗ್ರಹಾರವನ್ನು ಕಟ್ಟಿಸಿದ್ಲೋ ಏನು ಕೆರೆಯನ್ನ ಕಟ್ಟಿಸಿದ್ಲು ಅದರಿಂದ ಪುಣ್ಯ ಬರುತ್ತಲ್ಲ ಈಗ ನಮ್ಮ ಕೃಷ್ಣಪ್ಪ ಅವರು ವಿಗ್ರಹನ ಮಾಡಿಸಿದ್ದಾರೆ ಇದ್ರ ಇದ್ರ ಪುಣ್ಯ ಖಂಡಿತವಾಗಿಯೂ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಸಿಕ್ಕೇ ಸಿಗುತ್ತೆ ಆ ರೀತಿಯಾಗಿ ಪುಣಿಗಲ್ ವೆಂಕಟ ಕೃಷ್ಣಾಜಮ್ಮ ದೊಡ್ಡ ಅಗ್ರಾರವನ್ನ ಕಟ್ಟಿ ದೊಡ್ಡ ಕೆರೆಯನ್ನ ಕಟ್ಟಿ ದಾನ ಮಾಡಿದ್ಲಲ್ಲ ನಮ್ಮಲ್ಲಿ ಅದೊಂದು ನಂಬಿಕೆ ಇದೆ ದಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ಆ ಪುಣ್ಯ ನನ್ನ ಅತ್ತೆ ಮಾವನವರಿಗೆ ಸಿಗಲಿ ಎಲ್ಲಾದ್ರೂ ಕೇಳಿದಿರಾ ಮನೆಗೆ ಬಂದಂಥ ಸೊಸೆ ನಮ್ಮ ಅತ್ತೆ ಮಾವ ಚೆನ್ನಾಗಿರ್ಲಿ ಅದರಲ್ಲೂ ನಮ್ಮ ಅತ್ತೆ ಗುಂಡಿ ದೀರ್ಘಾಯು ದೀರ್ಘಾಯ ಆಗಲಿ ಅಂತ ಯಾವುದಾದ್ರೂ ಸೊಸೆ ಎಲ್ಲಾದರೂ ಹೇಳೋದನ್ನ ಎಲ್ಲ ಒಬ್ರೆ ಹೇಳಿರ್ತಾರೆ ಬಹುತೇಕ ಸೊಸೆ ಬಯಸೋದೇನೋ ವೇದಿಕೆಗಳಲ್ಲಿ ಹೇಳೋದು ಬೇಡ ಅದು ಗೊತ್ತಿರುತ್ತೆ ಆದರೆ ನಮ್ಮ ಕೆಂಪೇಗೌಡರ ವಂಶದ ಹೆಣ್ಣುಮಗಳು ಬಯಸಿದ್ದೇನೋ ನಮ್ಮ ಅತ್ತೆ ಮಾವ ಅವರ ವಂಶ ವೃದ್ಧಿ ಆಗಲಿ ಅವರ ಏಳಿಗೆ ಆಗಲಿ ಅವರು ಆರೋಗ್ಯವಂತರಾಗ್ಲಿ ಅವ್ರಿಗೂ ಅವರು ಆಯುಷ್ಯವಂತರಾಗಲಿ ಸುದೀರ್ಘವಾಗಿ ಬದುಕಲಿ ಅಂತ ಹೇಳಿ ಶಾಸನ ಹಾಕ್ಸಿದಾಳೆ ಇಡೀ ಭಾರತ ದೇಶದಲ್ಲಿ ಈ ರೀತಿ ಇನ್ನೊಂದು ಶಾಸನ ಎಲ್ಲೂ ಇಲ್ಲ ನಾನು ಕೂಡ ಸೈಕಲ್ ನಲ್ಲಿ ಇಡೀ ದೇಶ ಎಲ್ಲ ಸುತ್ತ ಬಂದಿದ್ದೀನಿ ಇತಿಹಾಸದಲ್ಲಿ ಡಾಕ್ಟರೇಟ್ ಪಡ್ಕೊಂಡಿದ್ದೀನಿ ಹತ್ತರಿಂದ ಹನ್ನೆರಡು ಸಾವಿರ ಶಾಸನಗಳನ್ನು ಅಧ್ಯಯನ ಮಾಡಿದ್ದೀನಿ ಯಾವ ಶಾಸನದಲ್ಲೂ ಕೂಡ ಸೊಸೆ ಒಬ್ಳು ಅತ್ತೆ ಮಾವನ್ ಒಳ್ಳೇದಾಗ್ಲಿ ಅಂತ ಶಾಸನ ಹಾಕ್ಸಿರೋದು ನಾನು ಎಲ್ಲೂ ನೋಡಿಲ್ಲ ಅದು ಕೆಂಪೇಗೌಡರ ವಂಶದ ಸೊಸೆದಿರ ಲಕ್ಷಣ ಆ ಕಾರಣಕ್ಕೆ ನಮ್ಮ ತಾಯಂದ್ರೆ ಏನು ಮಾಡಬೇಕು ನಿಮ್ಮ ಮನೆಗೆ ಸೊಸೆ ಬಂದಾಗ ಮೊದಲು ಅಲ್ಲಿ ಹೋಗ್ಬೇಕು ಅದೇ ಹಿರಿಯರ ಗಾಳಿ ಬೀಸಲಿ ಅಂತ ಹೇಳ್ತೀವಲ್ಲ ಅಂಥವ್ರ ಗಾಳಿ ಬೀಸಲಿ ನಿಮ್ಮ ಸೊಸೆದಿರು ಕೂಡ ನಿಮ್ಮ ಏಳಿಗೆ ಬಯಸ್ಬೇಕು ನಿಮ್ಮ ಆರೋಗ್ಯ ಬಯಸ್ಬೇಕು ನಿಮ್ಮ ವಂಶ ವೃದ್ಧಿಯಾಗಲಿ ಏನು ಆ ರೀತಿ ಮಾಡಬೇಕು ಅಂದರೆ ಇಂಥ ಕ್ಷೇತ್ರಗಳಿಗೆ ಭೇಟಿ ಮಾಡಬೇಕು ಅದು ನಮ್ಮ ಹಿಂದೂ ಪರಂಪರೆಯಲ್ಲಿ ಅದು ಬಂದಿದೆ ಹೀಗಾಗಿ ಹೆಣ್ಣು ಮಕ್ಕಳು ಕೂಡ ಕೆಂಪೇಗೌಡರ ವಂಶದಲ್ಲಿ ಪೈಪೋಟಿ ಮೇಲೆ ಜನರ ಸೇವೆಯನ್ನು ಮಾಡಿದ್ದಾರೆ ಹಲವಾರು ಹಗ್ರಾರಗಳನ್ನು ಕಟ್ಟಿಸಿದ್ದಾರೆ ಮತ್ತು ಇದುವರೆಗೂ ಬೆಂಗಳೂರು ಹುಟ್ಟಿ ನಾನ್ನೂರ ಎಂಬತ್ತೇಳು ವರ್ಷ ಆಯಿತು ಸಾವಿರದ ಐನೂರ ಮೂವತ್ತೆರಡರಲ್ಲಿ ಬೆಂಗಳೂರನ್ನು ಪ್ರಾರಂಭ ಮಾಡ್ತಾರೆ ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಬೆಂಗಳೂರು ಕಟ್ಟಿಬಿಡ್ತಾರೆ ಈ ಮುಂದಿನ ಎರಡು ಸಾವಿರದ ಮೂವತ್ತ ಎಂಟಕ್ಕೆ ಬೆಂಗಳೂರು ಕಟ್ಟಿ ಐನೂರು ವರ್ಷ ಆಗುತ್ತೆ ಅಷ್ಟೊತ್ತಿಗೆ ಬಹುಶಃ ನೀವು ಮುಖ್ಯಮಂತ್ರಿ ಮಂತ್ರಿ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ನಾನು ತಿಳ್ಕೊತೀನಿ ನಿಮ್ಮ ಕಾಲಘಟ್ಟದಲ್ಲಿ ಬರ್ಬೋದು ಬೆಂಗಳೂರು ಹುಟ್ಟಿ ಐನೂರು ವರ್ಷ ಆಗುತ್ತೆ ಅಂತ ಅದರ ಸಿದ್ಧತೆಗಳನ್ನು ಮಾಡ್ಕೋಬೇಕು ನಾವೇನು ಮಾಡ್ತೀವಿ ಕನ್ನಡಿಗರು ವಿಶೇಷವಾಗಿಯೇ ನಾಳೆ ಹಬ್ಬ ಅಂದರೆ ಇವತ್ತು ಕೋಳಿ ತರ್ತೀವಿ ಅದಲ್ಲ ಹಳ್ಳಿಗಳಲ್ಲಿ ಕೋಳಿಗಳನ್ನ ಸಾಕ್ತಿದ್ವಿ ಏನಕ್ಕೆ ಅಂದರೆ ಮುಂದಿನ ವರ್ಷದ ಮಾರಿ ಹಬ್ಬಕ್ಕೆ ಇರ್ಲಿ ಅಂತ ಕುರಿಗಳನ್ನು ಸಾಕ್ತಿದ್ರು ಮುಂದಿನ ಹಬ್ಬಕ್ಕೆ ಇರ್ಲಿ ಅಂತ ಆ ರೀತಿ ಈಗ ನಾವೇನು ಮಾಡಿದ್ದೀವಿ ನಮ್ಮ ಮುನ್ರಾಜ್ ಅವರು ಆಮೇಲೆ ಇನ್ನೊಬ್ರು ಉನ್ನತ ಅಧಿಕಾರಿ ಜೈರಾಮ್ ರಾಯ್ಪುರ ಅವರು ಅಂತೇಳಿ ನಮ್ಮ ಬಚ್ಚೇಗೌಡ್ರ ಹಳಿ ಅಂದರು ನಾವೆಲ್ಲ ಸೇರಿ ಅವರ ಮಾರ್ಗದರ್ಶನದಲ್ಲಿ ಒಂದು ಸಮಿತಿ ಮಾಡಿಕೊಂಡು ಎರಡು ಸಾವಿರದ ಮೂವತ್ತೆಂಟನೇ ಇಸ್ವಿಗೆ ಬೆಂಗಳೂರು ಹುಟ್ಟಿ ಐನೂರು ವರ್ಷ ಆಗುತ್ತಲ್ಲ ಸಿದ್ಧತೆ ಮಾಡ್ಕೋಬೇಕು ಎರಡು ಸಾವಿರದ ಮೂವತ್ತೆಂಟಕ್ಕೆ ಈಗೇನು ಎರಡು ಸಾವಿರದ ಇಪ್ಪತ್ತೈದು ಮೂವತ್ತೆಂಟು ಅಂತ ಹೇಳಿದ್ರೆ ಇನ್ನು ಹದಿಮೂರು ವರ್ಷ ಬೇಕಾಗುತ್ತೆ ಹದಿಮೂರು ವರ್ಷದಲ್ಲಿ ನಾವು ಏನೇನು ಮಾಡ್ಬೋದು ಅಂತೇಳಿ ಒಂದು ಯೋಜನೆ ಹಾಕ್ಕೊಂಡು ಬಂಡಿ ದೇವರ ಉತ್ಸವವನ್ನು ಮಾಡಬೇಕು ಅಂತ ಹೊರಟಿದ್ದೀವಿ ಬಂಡಿ ಅಂದರೆ ಎತ್ತಿನ ಗಾಡಿ ಈ ಕಡೆ ನಮ್ಮ ದೇವನಹಳ್ಳಿ ಬೆಲ್ಟಲ್ಲೆಲ್ಲ ಬಂಡಿ ದೇವ್ರ ಉತ್ಸವ ಅಂತೇಳಿ ಮಾಡ್ತಾರೆ ಅದು ಅವರ ಮನೆತನಗಳಲ್ಲಿ ಭಾಳ ಭಯಭಕ್ತಿಯನ್ನು ಮಾಡ್ತಾರೆ ನಮ್ಮ ಈ ಕಡೆ ಬೆಲ್ಟವರು ಈ ಹಲವೂರು ಕಡೆ ಅಂತೂ ಎತ್ತಿನ ಗಾಡಿ ಮಾಡೋದ್ರಲ್ಲಿ ಭಾಳ ಫೇಮಸ್ ನಾವು ಟೀಕೆಹಳ್ಳಿ ತೊರೆಕಡ್ನಳ್ಳಿ ಇಲ್ಲೆಲ್ಲ ಬಂಡಿ ದೇವರ ಉತ್ಸವ ಬಂಡಿನೇ ದೇವರು ಎತ್ತಿನ ಬಂಡಿ ಅಂದ್ರೆ ಏನು ಸಾಕ್ಷಾತ್ ಶಿವ ಪಾರ್ವತಿಯರು ವಾಸ ಮಾಡುವಂತ ಓಡಾಡ್ತಿದ್ದಂಥ ವಾಹನ ಅದು ಅದನ್ನು ನಂದಿ ಎಳಿತಾ ಇತ್ತು ಆ ಬಂಡಿಯಿಂದ ನಾವು ತಿಪ್ಪೆ ಗೊಬ್ಬರವನ್ನ ಗದ್ದೆಗೆ ಹಾಕಿ ಗದ್ದೆಯಿಂದ ಲಕ್ಷ್ಮಿ ಅಂದ್ರೆ ಧಾನ್ಯವನ್ನು ಮನೆಗೆ ತರ್ತಾ ಇದ್ವಿ ಹಾಗೆ ನಮ್ಮ ಮಕ್ಕಳನ್ನ ಎಲ್ಲರೂ ಜಾತ್ರೆಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಬಂಡಿಯಲ್ಲೇ ಕರ್ಕೊಂಡು ಹೋಗ್ತಿದ್ವಿ ಹೀಗಾಗಿ ನಮಗೆ ಒಂದು ರೀತಿಯಲ್ಲಿ ಬಂಡಿ ದೇವರಿದ್ದಾಗೆ ಆ ದೇವರ ಉತ್ಸವನ ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷ ನಾಡಪ್ರಭು ಕೆಂಪೇಗೌಡರ ಜಯಂತಿ ಜೂನ್ ಇಪ್ಪತ್ತೇಳಕ್ಕೆ ಏನು ಬರುತ್ತೆ ಆದರೆ ಹಿಂದಿನ ಎರಡು ದಿನಗಳ ಕಾಲ ಬೆಂಗಳೂರಿನಲ್ಲಿ ಮೂರು ದಿನಗಳ ಕಾಲ ಕೆಂಪೇಗೌಡರ ಉತ್ಸವ ಮಾಡಬೇಕು ಅಂತೇಳಿ ಒಂದು ಯೋಜನೆ ಹಾಕೊಂಡಿದ್ದೀವಿ ಇಪ್ಪತ್ತೇಳನೇ ತಾರೀಕು ಸರ್ಕಾರ ಮಾಡುತ್ತೆ ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ಇಪ್ಪತ್ತೈದು ಇಪ್ಪತ್ತಾರು ನಾವೆಲ್ಲರೂ ಸೇರ್ ಮಾಡಬೇಕು ವಿಶೇಷವಾಗಿ ಇಪ್ಪತ್ತೈದನೇ ತಾರೀಕು ಒಕ್ಕಲಿಗರೆಲ್ಲ ಸೇರ್ ಮಾಡಬೇಕು ಇಪ್ಪತ್ತಾರು ಬೆಂಗಳೂರಿನ ಎಲ್ಲ ಜನಾಂಗದವರು ಮಾಡಬೇಕು ಯಾಕೆಂದರೆ ಎಲ್ಲ ಜನಾಂಗವನ್ನು ಬಿಟ್ಟು ಕೆಂಪೇಗೌಡರ ಹಬ್ಬ ಆಚರಿಸೋದಕ್ಕಾಗಲ್ಲ ಕೆಂಪೇಗೌಡರು ಬದುಕಿದ್ದು ಕೆಂಪೇಗೌಡರು ಬಾಳಿದ್ದು ಸರ್ವ ಜನಾಂಗಕ್ಕೋಸ್ಕರ ಹೀಗಾಗಿ ಇಪ್ಪತ್ತ ಐದನೇ ತಾರೀಕು ಸಿಹಿ ತುಂಬ ಹಬ್ಬ ಅಂತೇಳಿ ಒಕ್ಕಲಿಗರ ಸಂಘದಲ್ಲಿ ನಾವು ಮಾಡ್ತಾ ಇದ್ದೀವಿ ಅದರ ನೇತೃತ್ವವನ್ನು ಮುನ್ರಾಜಣ್ಣವರೇ ವಹಿಸ್ಕೊಂಡಿದ್ದಾರೆ ಅವ್ರು ನಾನು ಕೇಳಿದ್ರು ಕೆಂಪೇಗೌಡರು ರೊಟ್ಟಿ ಎಷ್ಟು ವರ್ಷ ಆಯಿತು ಅಂತೇಳಿ ಐನೂರ ಹೇಳಿ ಎಷ್ಟು ವರ್ಷ ಆಯಿತು ಐನೂರ ಹದಿನಾರು ವರ್ಷ ಆಯಿತು ಕೆಂಪೇಗೌಡ ರೊಟ್ಟಿ ನಾನು ಐನೂರ ಹದಿನಾರು ಕೆ ಜಿ ಸಿಹಿ ಬೂಂದಿ ಮಾಡಿಸ್ಕೊಡ್ತೀನಿ ನಾಡಿನ ಜನರಿಗೆಲ್ಲ ಹಂಚಿ ಅಂದರು ಅದನ್ನು ಪ್ಯಾಕೇಟ್ ಮಾಡಿದ್ರೆ ಒಂದು ಹತ್ತು ಸಾವಿರ ಜನರಿಗೆ ಆಗುತ್ತೆ ಅದನ್ನು ವಿಧಾನಸೌಧದ ಮುಂದೆ ಹಂಚ್ತಾ ಇದ್ದೀವಿ ಅದನ್ನು ತುಂಬುವಂಥ ಒಂದು ಹಬ್ಬ ಮಹಿಳೆಯರು ನಾವೆಲ್ಲ ಏನು ಮಾಡ್ತೀವಿ ನೀರು ತುಂಬ ಹಬ್ಬ ಅಂತ ಮಾಡ್ತೀವಿ ಮಾನ್ಯ ದಿನ ಯುಗಾದಿ ಅಥವಾ ಯಾವುದೇ ಹಬ್ಬ ಅಂದರೆ ಹಿಂದಿನ ದಿನ ನೀರು ತುಂಬ ಹಬ್ಬ ಅಂತೇಳಿ ಗಂಗೆ ಪೂಜೆ ಅಂತ ಮಾಡ್ತೀವಲ್ಲ ಆ ರೀತಿ ಕೆಂಪೇಗೌಡರ ಜನ್ಮ ದಿನಾಚರಣೆ ಮುನ್ನ ಅದರ ಹಿಂದಿನ ದಿನ ಸಿಹಿ ತುಂಬ ಹಬ್ಬ ಅಂತೇಳಿ ಒಕ್ಕಲಿ ಸಂಘದಲ್ಲಿ ಮಾಡ್ತೀವಿ ಈ ಬಾರಿ ಅವರು ಐನೂರು ಹದ್ ಕೆ ಜಿ ಸಿಹಿಯನ್ನು ತಂದು ಕೊಡ್ತಾ ಇದ್ದಾರೆ ನೀವೆಲ್ಲರೂ ದಯವಿಟ್ಟು ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ರಾಜ್ಯ ಒಕ್ಕಲಿಗ ಸಂಘಕ್ಕೆ ಬಂದು ನೀವೆಲ್ಲರೂ ಅದರಲ್ಲಿ ಭಾಗವಹಿಸಿ ಸಿಹಿ ತುಂಬೋಣ ಇಪ್ಪತ್ತ ಆರನೇ ತಾರೀಕು ನಮ್ಮ ಜಯರಾಮ್ ರಾಯಪುರ ಅವರ ನೇತೃತ್ವದಲ್ಲಿ ಬಿ ಬಿ ಎಂ ಪಿ ಕಚೇರಿಯಿಂದ ವಿಧಾನಸೌಧಕ್ಕೆ ಹನ್ನೆರಡು ಎತ್ತಿನ ಗಾಡಿನಲ್ಲಿ ಮೆರವಣಿಗೆ ಹೋಗ್ತೀವಿ ಹಳ್ಳಿಯ ಸೊಗಡು ಯಾಕೆಂದರೆ ಬೆಂಗಳೂರಿನಲ್ಲಿ ಕನ್ನಡಿಗರದ್ದು ಅನ್ನೋ ಅಂಥದ್ದು ಏನೂ ಇಲ್ಲ ಎಲ್ಲ ಒಂಥರ ಪರಭಾಷಮಯ ಆಗುತ್ತಿದೆ ಆದರೆ ಕನ್ನಡಿಗರಿಗೆ ಏನಾದ್ರು ತೋರಿಸ್ಬೇಕು ನಮ್ಮ ಮೂಲ ಸಂಸ್ಕೃತಿ ತೋರಿಸ್ಬೇಕು ಅಂದರೆ ಅದು ಎತ್ತಿನ ಗಾಡಿಯಿಂದ ಮಾತ್ರ ಸಾಧ್ಯ ಹೀಗಾಗಿ ಹನ್ನೆರಡು ಎತ್ತಿನ ಬಂಡಿಗಳನ್ನು ಅಲಂಕೃತ ಮಾಡಿಬಿಟ್ಟು ನಮ್ಮ ಸಾಂಸ್ಕೃತಿಕ ತಂಡಗಳೊಂದಿಗೆ ಅಲ್ಲಿಂದ ವಿಧಾನಸೌಧಕ್ಕೆ ಹೋಗ್ತೀವಿ ನಮ್ಮ ಅದೃಶ್ಯಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮತ್ತು ಸ್ಪೀಕರು ಮೂರು ಜನ ನಾವು ಇರ್ತೀವಿ ನಿಮ್ಮ ಇದನ್ನು ಸ್ವಾಗತ ಮಾಡ್ತೀವಿ ಹೇಳಿ ನಮ್ಮ ಎತ್ತಿನ ಬಂಡಿಗಳನ್ನು ಸ್ವಾಗತ ಮಾಡ್ತಾರೆ ಪ್ರಭು ಕೆಂಪೇಗೌಡರ ಆರತಿಯೂ ಕೂಡ ರಾಜ್ಯ ಸರ್ಕಾರದ ವತಿಯಿಂದ ನಾವು ಮಾಡಿಸ್ತೀವಿ ಇಪ್ಪತ್ತಾರನೇ ತಾರೀಕು ನಾಡಪ್ರಭು ಕೆಂಪೇಗೌಡರಿಗೆ ಆ ಮೂರು ಜನ ಪ್ರಮುಖರು ಮತ್ತು ಬೇರೆ ಬೇರೆ ಜನಾಂಗದ ಎಲ್ಲ ನಾಯಕರು ಇತರ ರಾಜಕಾರಣಿಗಳೆಲ್ಲ ಸೇರಿ ವಿರೋಧ ಪಕ್ಷದವರಾದಿಯಾಗಿ ಎಲ್ಲರೂ ಸೇರಿ ಆರತಿಯನ್ನು ಮಾಡಿ ಸಿಹಿಯನ್ನು ಹಂಚುವಂಥ ಕಾರ್ಯಕ್ರಮ ಅಂದರೆ ಜೂನ್ ಇಪ್ಪತ್ತೈದು ಜೂನ್ ಇಪ್ಪತ್ತಾರು ಜೂನ್ ಇಪ್ಪತ್ತೇಳು ಬೆಂಗಳೂರಿನಲ್ಲಿ ಸಂಪೂರ್ಣ ಕೆಂಪೇಗೌಡ ಮಯ ಆಗಬೇಕು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಬೇಕು ಮೈಸೂರು ದಸರಾ ಹೆಂಗೆ ನಡೀತಿದೆಯೋ ಆ ರೀತಿ ಇಲ್ಲೂ ನಡಿಬೇಕು ಅಂತೇಳಿ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ